ಕನ್ನಡದ ಜನಪ್ರಿಯ ರಿಯಾಲಿಟಿ ಶೋ Biggboss 11ನೇ ಆವೃತ್ತಿಗೆ ತೆರೆ ಬೀಳುವ ಸಮಯ ಆಲ್ರೆಡಿ ಬಂದಿದೆ. ಜನವರಿ 25 ಹಾಗೂ 26ರಂದು ಗ್ರ್ಯಾಂಡ್ finale ನಡೀತಾ ಇದೆ. ಈಗಾಗಲೇ finale ಕಾರ್ಯಕ್ರಮ ಶುರುವಾಗಿದ್ದು, ರಜತ್, ತ್ರಿವಿಕ್ರಮ್, ಹನುಮಂತು, ಉಗ್ರಂ ಮಂಜು, ಮೋಕ್ಷಿತಾ ಹಾಗೂ ಮಂಜು ಫೈನಲ್ ತಲುಪಿದ್ದಾರೆ. ಇವರಲ್ಲಿ ಯಾರು ವಿಜೇತರಾಗಿದ್ದಾರೆ ಅನ್ನೋದು ಬಹಳಾನೇ ಇಂಟ್ರೆಸ್ಟಿಂಗ್. ವೋಟಿಂಗ್ ಆಧಾರದ ಮೇಲೆ Biggboss ವಿಜೇತರನ್ನ ಆಯ್ಕೆ ಮಾಡಲಾಗುತ್ತೆ. ಅದರಂತೆ ಸ್ಪರ್ಧಿಗಳನ್ನ ಮನೆಯಿಂದ Eliminate ಮಾಡಲಾಗುತ್ತೆ. ಸದ್ಯಕ್ಕೆ ಕೇಳಿ ಬಂದಿರುವ ಮಾಹಿತಿ ಪ್ರಕಾರ Biggboss ಮನೆಯಿಂದ ರಜತ್ ಹಾಗೂ ಭವ್ಯ Eliminate ಆಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನಷ್ಟೇ ಅಧಿಕೃತವಾಗಿ ಮಾಹಿತಿ ಹೊರಬೀಳಬೇಕಾಗಿದೆ. ವೋಟಿಂಗ್ ಆಧಾರದ ಮೇಲೆ ರಜತ್ ಹಾಗೂ ಭವ್ಯರನ್ನು ವೋಟಿಂಗ್ ಆಧಾರದಲ್ಲಿ Eliminate ಮಾಡಲಾಗಿದೆ ಎಂದು ಹೇಳಲಾಗ್ತಾ ಇದೆ. ಸದ್ಯ ಸಾಮಾಜಿಕ ಜಾಲತಾಣಗಳಲ್ಲಿ Biggboss voting ಕುರಿತಾದ ಪೋಸ್ಟ್ ಒಂದು ವೈರಲ್ ಆಗ್ತಾ ಇದೆ. ಟಾಪ್ 2ನಲ್ಲಿ ಮೋಕ್ಷಿತಾ ಹಾಗೂ ಹನುಮಂತು ಕಾಣಿಸಿಕೊಂಡಿದ್ದಾರೆ. ಮೂರನೇ ಸ್ಥಾನದಲ್ಲಿ ತ್ರಿವಿಕ್ರಮ್, ನಾಲ್ಕನೇ ಸ್ಥಾನದಲ್ಲಿ ಉಗ್ರಂ ಮಂಜು ಹಾಗೂ ಐದನೇ ಸ್ಥಾನ ಮತ್ತು ಆರನೇ ಸ್ಥಾನದಲ್ಲಿ ಭವ್ಯ ಮತ್ತು ರಜತ್ ಇದ್ದಾರೆ. ಆದರೆ ಈ ವೋಟಿಂಗ್ ಆರ್ಡರ್ ಅಧಿಕೃತವೇ ಅನ್ನೋದು ಈಗಷ್ಟೇ ಗೊತ್ತಾಗಬೇಕಾಗಿದೆ. ಭರಪೂರ ಮನರಂಜನೆಯ ಜೊತೆಗೆ ವಿವಾದಗಳನ್ನ ಹುಟ್ಟುಹಾಕುವ Biggboss ಕಿರುತೆರೆ ಲೋಕದ ಜನಪ್ರಿಯ ಶೋಗಳಲ್ಲಿ ಒಂದು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಪ್ರೀತಿ, ಸ್ನೇಹ ಸಂಬಂಧಗಳಿಗೆ ಈ ಶೋ ಬೆಸುಗೆಯಾಗುತ್ತೆ. ಇಲ್ಲಿ ನಗು, ಕಣ್ಣೀರು, ಕೋಪ, ಮುನಿಸು ಮತ್ತು ಮನಸ್ತಾಪಗಳ ಮಿಶ್ರಣವೂ ಇದೆ. ಟಾಸ್ಕ್ ನೀಡೋದ್ರ ಜೊತೆಗೆ ಜೀವನದ ಪಾಠವನ್ನ ಹೇಳಲಾಗುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ವಾರದ ಕೊನೆಯಲ್ಲಿ ನಟ ಕಿಚ್ಚ ಸುದೀಪ್ ಸರಿ ತಪ್ಪುಗಳ ತಿದ್ದುವಿಕೆಗೆ ಶೋಗೆ ಹೊಸ ಆಯಾಮವನ್ನ ತಂದುಕೊಡುತ್ತೆ. ಈ ಎಲ್ಲ ಕಾರಣಗಳಿಂದ ಈ ಶೋ ವಿಶೇಷ ಎನಿಸಿಕೊಂಡಿದ್ದು ಕಿರುತೆರೆ ಲೋಕದಲ್ಲಿ ಸಿಕ್ಕಾಪಟ್ಟೆ ಜನಪ್ರಿಯತೆ ಪಡ್ಕೊಳ್ತಾ ಇದೆ. ನಿಮ್ಮ ಪ್ರಕಾರ Bigg Boss season 11 winner ಯಾರಾಗಬೇಕು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.